ಹಿರಿಯ ನಟ bank janardhan ಅವರು ವಿಧಿವಶರಾಗಿದ್ದಾರೆ. ಎಪ್ಪತ್ತಾರು ವರ್ಷದ ಹಿರಿಯ ನಟರಾಗಿದ್ದಂಥ bank janardhan ಅವರು ನಿನ್ನೆ ರಾತ್ರಿ ಎರಡು ಮೂವತ್ತರ ಸುಮಾರಿಗೆ ವಿಧಿವಶರಾಗಿರೋದು. ಇದೀಗ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಬೆಳಗ್ಗೆ ಹತ್ತು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆವರೆಗೆ ಅಂತಿಮ ದರ್ಶನ ಪಡ್ಕೊಳ್ಳಬಹುದು. ಕೆಲವೇ ಕ್ಷಣಗಳಲ್ಲಿ ಆಸ್ಪತ್ರೆಯಿಂದ ಪಾರ್ಥಿವ ಶರೀರವನ್ನ ಶಿಫ್ಟ್ ಮಾಡಲಾಗತ್ತೆ. ಅನಾರೋಗ್ಯದಿಂದ ಬಳಲುತ್ತಿದ್ದ ನಟ ನಿಧನರಾಗಿದ್ದಾರೆ. ತಡರಾತ್ರಿ ಮಣಿಪಾಲ್ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಕಿರುತೆರೆ ರಂಗಭೂಮಿಯಲ್ಲೂ ಕೂಡ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಂಥ ನಟ ಇವರು. ಉಶ್, ತರ್ಲೆ ನನ್ ಮಗ, ಬೆಳ್ಳಿಯಪ್ಪ ಬಂಗಾರಪ್ಪ, ಜಿ ಬೂಂಬಾ, ಕೌರವ ಸೇರಿದಂತೆ ಸುಮಾರು ಎಂಟುನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಇವರು ನಟಿಸಿದ್ರು. ಇತ್ತೀಚೆಗೆ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ಮೂರು ಮೂರು ಬಾರಿ ಇವರಿಗೆ ಹೃದಯಾಘಾತ ಕೂಡ ಸಂಭವಿಸಿತ್ತು. ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಮಣಿಪಾಲ್ ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟನ್ನು ಪಡ್ಕೊಳ್ತಾ ಇದ್ರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆ ಉಸಿರೆಳೆದಿದ್ದಾರೆ. ಕಿರುತೆರೆ, ಹಿರಿತೆರೆ, ರಂಗಭೂಮಿ ಈ ಮೂರೂ ಭಾಗಗಳಲ್ಲೂ ಕೂಡ ಉತ್ತಮ ಹೆಸರನ್ನು ಮಾಡಿದರು. ಒಳ್ಳೆಯ ಅವಕಾಶಗಳು ಸಿಕ್ಕಿತ್ತು. ಸಿಕ್ಕ ಅವಕಾಶಗಳನ್ನು ಬಳಕೆ ಮಾಡಿಕೊಂಡಿದ್ರು. ಕನ್ನಡದ ಹೆಸರಾಂತ ನಾಯಕರುಗಳ ಜೊತೆಗೆ ಉತ್ತಮವಾದಂಥ ಬಾಂಧವ್ಯವನ್ನು ಕೂಡ ಇಟ್ಕೊಂಡಿದ್ರು. ಅದರಲ್ಲೂ ನಟ ಜಗ್ಗೇಶ್ ಅವರ ಸಿನಿಮಾದಲ್ಲಿ ಖಾಯಂ ಇವರಿಗೊಂದು ಪಾತ್ರ ಇದ್ದೇ ಇರ್ತಿತ್ತು. ಕಾರಣ, ಇಬ್ಬರು ಒಟ್ಟಿಗೆ ಇಂಡಸ್ಟ್ರಿಗೆ ಬಂದು ಕೆಲಸ ಕಾರ್ಯಕ್ಕಾಗಿ ಹುಡುಕಾಡ್ತಾ ಇದ್ರು. ಜಗ್ಗೇಶ್ ಅವರ ಮತ್ತು ಇವರ ಕಾಂಬಿನೇಷನ್ ಸೂಪರ್ ಡೂಪರ್ ಹಿಟ್ಟು ಕೂಡ ಆಗಿದ್ವು. ಸೀರೀಸ್ ಆಗಿ ಒಂದಷ್ಟು ಸಿನಿಮಾಗಳು ಬಂದಂಥ ಸಂದರ್ಭದಲ್ಲಿ ಆ ಸಿನಿಮಾಗಳು ಹಿಟ್ಟಾಗಿದ್ವು. ಆದರೆ ಇತ್ತೀಚೆಗೆ ತೀವ್ರ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಆ ಕಾರಣಕ್ಕಾಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು, ಟ್ರೀಟ್ಮೆಂಟನ್ನು ನೀಡಲಾಗ್ತಿತ್ತು. ಆದರೆ ಚಿಕಿತ್ಸೆ ಫಲಕಾರಿ ಆಗದೆ bank janardhan ಅವರು ವಿಧಿವಶರಾಗಿದ್ದಾರೆ. ಬ್ಯಾಂಕ್ ಒಂದರಲ್ಲಿ ಇವರು ಕೆಲಸ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಇವರಿಗೆ ಅವಕಾಶ ಬರುತ್ತೆ. ಅದಕ್ಕಿಂತ ಮುಂಚಿತವಾಗಿ ಒಂದಷ್ಟು ನಾಟಕಗಳಲ್ಲಿ ಸ್ಥಳೀಯ ಮಟ್ಟಗಳಲ್ಲಿ ಕಾಣಿಸ್ಕೊಳ್ತಾ ಇದ್ರು. ಆದರೆ ಅವರಿಗೆ ಆ ಸಿನಿಮಾದಲ್ಲಿ ಅಭಿನಯಿಸಬೇಕು ಅನ್ನುವಂಥ ಮಹದಾಸೆ ಇತ್ತು. ಅದೇ ಸಂದರ್ಭದಲ್ಲಿ ಧೀರೇಂದ್ರ ಗೋಪಾಲ್ ಅವರು ಜನಾರ್ದನ್ ಅವರ ನಾಟಕವನ್ನು ನೋಡಿ, ನೀವ್ಯಾಕೆ ಬೆಂಗಳೂರಿಗೆ ಬರಬಾರ್ದು, ನೀವ್ಯಾಕೆ ಸಿನಿಮಾಗಳಲ್ಲಿ ನಟಿಸಬಾರ್ದು ಅಂತ ಕೇಳಿದರು. ಅದಾದಮೇಲೆ ಅವರು ಬೆಂಗಳೂರಿಗೆ ಬರ್ತಾರೆ, ಜೀವನ ಕಟ್ಕೊಳ್ಬೇಕು ಅಂತ. ಆಲ್ರೆಡಿ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾಯಿದ್ರು. ಆ ಉದ್ಯೋಗವನ್ನು ಬಿಟ್ಟು ಬಣ್ಣದ ಲೋಕ ಕೈಬೀಸಿ ಕರೆದಿದ್ರಿಂದ ಚಿತ್ರರಂಗಕ್ಕೆ ಪ್ರವೇಶಿಸ್ತಾರೆ. ಪಿತಾಮಹ ಸಿನಿಮಾ ಮುಖಾಂತರವಾಗಿ ಸ್ಯಾಂಡಲ್ವುಡ್ಗೆ ಎಂಟ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಕನ್ನಡದ ಮೊದಲ ಸಿನಿಮಾದಲ್ಲಿ ನಟಿಸ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರವರೆಗೆ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಂಥ ನಟ ಉಪೇಂದ್ರ ನಿರ್ದೇಶನದ ಉಶ್ ಮತ್ತು ತರ್ಲೆ ನನ್ ಮಗ, ಬೆಳ್ಳಿಯಪ್ಪ ಬಂಗಾರಪ್ಪ, ಜಿ ಬೂಂಬಾ, ಗಣೇಶ ಸುಬ್ರಹ್ಮಣ್ಯ, ಕೌರವ ಸೇರಿದಂತೆ ಅನೇಕ ಸಿನಿಮಾಗಳಲ್ಲಿ ನಟಿಸ್ತಾರೆ.
ಕಿರುತೆರೆಯಲ್ಲೂ ಕೂಡ bank janardhan ಕೆಲಸ ಮಾಡಿದರು. ಪಾಪ ಪಾಂಡು, ಜೋಕಾಲಿ, ರೋಬೋ ಫ್ಯಾಮಿಲಿ, ಮಾಂಗಲ್ಯ ಧಾರಾವಾಹಿಗಳಲ್ಲಿ ನಟಿಸಿದರು. bank janardhan ನಟನೆ ರಂಗಭೂಮಿ ಕಲಾವಿದರಾಗಿ ದೊಡ್ಡ ಮಟ್ಟದ ಹೆಸರನ್ನು ಗಳಿಸುವಂತೆ ಮಾಡಿತ್ತು. ದೊಡ್ಡಣ್ಣ, ಟೆನ್ನಿಸ್ ಕೃಷ್ಣ ಅವರ ಸಮಕಾಲೀನರು ಇವರು. ಅವರೊಂದಿಗೆ ಮಾತ್ರ ಅಲ್ಲದೆ ಸಾಧು ಕೋಕಿಲ, ಬುಲೆಟ್ ಪ್ರಕಾಶ್ ಸೇರಿದಂತೆ ಇನ್ನೂ ಹಲವರೊಂದಿಗೆ ನಟನೆಯನ್ನ ಮಾಡಿದ್ದು ಕೂಡ ಇದೆ. ಅಂತಿಮ ದರ್ಶನಕ್ಕೆ ಅವರ ನಿವಾಸದ ಬಳಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹತ್ತು ಮೂವತ್ತರ ಸುಮಾರಿಗೆ ಪಾರ್ಥಿವ ಶರೀರ ಅವರ ನಿವಾಸಕ್ಕೆ ತಲುಪಲಿದೆ. ಹತ್ತು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆವರೆಗೂ ಕೂಡ ಪಾರ್ಥಿವ ಶರೀರ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಚಿತ್ರರಂಗದ ಗಣ್ಯರು, ರಂಗಭೂಮಿ ಕಲಾವಿದರು, ಇವರ ಜೊತೆಗೆ ಅಭಿನಯಿಸಿದಂಥ ನಟ ನಟಿಯರು ಭೇಟಿ ಕೊಟ್ಟು ಅಂತಿಮ ನಮನ ಸಲ್ಲಿಸುವಂಥ ಸಾಧ್ಯತೆಗಳಿದೆ.
ಫಿಲಮಲ್ಲಿ ಮಾಡಿದ್ದಾರೆ. ಈ ಮಧ್ಯೆ ಒಂದು ಎರಡು ವರ್ಷದಿಂದ ಸ್ವಲ್ಪ ಕಡಿಮೆ ಅವರು ಫಿಲಮ್ ಹೋಗ್ತಾ ಇದ್ದಿದ್ದು. ಶೂಟಿಂಗೆಲ್ಲ ನಾವು ಅವಾಯ್ಡ್ ಮಾಡ್ತಾಯಿದ್ವಿ. ಈಗ ಒಂದು ಟೆನ್ ಫಿಫ್ಟೀನ್ ಡೇಸಿಂದ ಸ್ವಲ್ಪ ಹುಷಾರಿರಲಿಲ್ಲ ಅವರಿಗೆ. ಸೊ ಇದು ಸಡನ್ನಾಗಿ ಆಗಿರೋದು.
ಏನಾಗಿತ್ತು ಅವ್ರಿಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಹಾರ್ಟ್ ಅಟ್ಯಾಕ್ ಆಗಿತ್ತು, ಅದಾದ ಬಳಿಕ ಅವ್ರ ಆರೋಗ್ಯ ಹೇಗಿತ್ತು?
ಹೌದು, ಆವಾಗ ಬೈಪಾಸ್ ಆಗಿತ್ತು ಅವರಿಗೆ ಎರಡು ಸಾವಿರದ ನಲ್ಲಿ, ಎರಡು ಸಾವಿರ ಎರಡು ಸಾವಿರದ ಎರಡು ಅಲ್ಲಿ ಅನಿಸುತ್ತೆ. ಆಮೇಲೆ ಅವರಿಗೆ ಇದಿಲ್ಲ, ಸ್ಟಂಟ್ ಹಾಕಿದ್ವಿ ಅವರಿಗೆ, ಎರಡು ಮೂರು ಸ್ಟಂಟ್ ಹಾಕಿದ್ರು. ಚೆನ್ನಾಗೇ ಇದ್ದರು ಹೇಳಬೇಕು ಅಂದರೆ. ಶೂಟಿಂಗೆಲ್ಲ ಹೋಗ್ತಾಯಿದ್ರು, ಮಾಡ್ತಾಯಿದ್ರು. ಈ ಲಾಕ್ಡೌನ್ ಆದಾಗಿಂದ ಸ್ವಲ್ಪ ಕಡಿಮೆ ಮಾಡಿದ್ವಿ ನಾವು ಶೂಟಿಂಗೆಲ್ಲ ಕಳಿಸೋದು. ಈಗ ಒಂದು ಫಿಫ್ಟೀನ್ ಡೇಸಿಂದ ಸ್ವಲ್ಪ ಹುಷಾರಿಲ್ದಂಗೆ ಆಗಿದ್ದು ಅವರಿಗೆ.
ಆ, ಏನಾಗಿತ್ತು ಮ್ಯಾಮ್?
ಅಂದರೆ ಅವ್ರ ಲಂಗ್ಸಲ್ಲಿ ನೀರು ತುಂಬಿಕೊಳ್ತಾ ಇದೆ ಅಂತ ಹೇಳಿದರು. ಸೊ ಇನ್ನೇನು ಇಲ್ಲ, ಚೆನ್ನಾಗಿ ಓಡಾಡ್ಕೊಂಡಿದ್ದವರು ಅವರು. ಅದು ಸಡನ್ನಾಗಿ ಕ್ರಿಟಿಕಲ್ ಆಗಿದ್ದು ಇದು.
ಸಿನಿಮಾದಲ್ಲಿ ಅವಕಾಶ ಸಿಕ್ಕಿಲ್ಲ ಕೊನೆ ಕೊನೆಯ ಟೈಮಲ್ಲಿ ಅಂತ ಬೇಸರ ಇತ್ತು ಅವರಿಗೆ ಅಂತ ಕೇಳ್ಪಟ್ವಿ, ನಿಜ ಮ್ಯಾಮ್?
ಅಂದರೆ ಕೊನೆಗೆ ಅವಕಾಶ ಅಂತೇಳಿದ್ರೆ ಅವಕಾಶ ಬರ್ತಾಯಿತ್ತು ಅನಿಸುತ್ತೆ. ಇವರಿಗೆ ಹೋಗೋಕೆ ಆಗ್ತಾ ಇರಲಿಲ್ಲ, ನಾವೇ ಕಳಿಸ್ತಾ ಇರಲಿಲ್ಲ. ಯಾಕೆಂದರೆ ಬೇಡ ಅಂತೇಳ್ಬಿಟ್ಟು, ಯಾಕೆಂದರೆ ಹೆಲ್ತು ತುಂಬ ರಿಸ್ಕ್ ತೊಗೊಂಡು ಹೋಗೋದು ಬೇಡ ಅಂಥೇಳಿ ನಾವೇ ಅವಾಯ್ಡ್ ಮಾಡ್ತಾಯಿದ್ವಿ.
ಮನೆ ಶಿಫ್ಟ್ ಇತ್ತೀಚೆಗೆ ಆಗಿದ್ರಿ ಅಂತ ಕೂಡ ಕೇಳ್ಪಟ್ವಿ, ಹೌದಾ ಮ್ಯಾಮ್? ಯಾಕೆ ರೀಸನ್ ಅದು ಹೇಳ್ಬೋದು?
ಹೌದೌದು, ನಾ ಇಲ್ಲ, ನಾವು ಮನೆ ಸೇಲ್ ಮಾಡಿದ್ವಿ, ಅದು ಅಪಾರ್ಟ್ಮೆಂಟ್ ಶಿಫ್ಟ್ ಮಾಡಿದ್ವಿ.
ಹ್ಮ್.
ಸೊ ಇಲ್ಲೇ ಪಕ್ಕದಲ್ಲೇ ಇದ್ದಿದ್ದು, ರೀಸೆಂಟಾಗಿ ನಾವು ಮಾಡಿದ್ದು.
ಇತ್ತು ಅಂತ.
ಮೊದಲೇ ಖುಷಿನೇ ಅಲ್ವ ರೀ, ನಾವು ಅವ್ರ ಮಗಳಲ್ವ. ಅಂದರೆ ಒಬ್ಬರು ಕಲಾವಿದರು ಮಗಳು ಅನ್ನೋದೇ ಒಂದು ದೊಡ್ಡ ಖುಷಿ ನಮಗೆ. ಅಷ್ಟು ಹೆಸರು ಮಾಡಿದ್ದಾರೆ ನಮ್ಮ ತಂದೆ. ಯಾರು ಯಾರು ನೋಡಿದ್ರೂ ಕೇಳೋದೇ ನೀವು bank janardhan ಮಗಳಲ್ವಾ ಅಂತಲೇ ಕೇಳೋದು. ಅದು ಒಂದು ಹೆಮ್ಮೆನೂ ಇದೆ, ಒಂದು ಖುಷಿನೂ ಇದೆ. ಈಗ ಇದು ಹೋಗಿರೋದ್ರಿಂದ ದುಃಖನೂ ಇದೆ.
ಇವತ್ತು.
ಎಷ್ಟೋ ಫಿಲಮಲ್ಲಿ ಮಾಡಿದ್ದಾರೆ. ಈ ಮಧ್ಯೆ ಒಂದು ಎರಡು ವರ್ಷದಿಂದ ಸ್ವಲ್ಪ ಕಡಿಮೆ ಅವರು ಫಿಲಮ್ ಹೋಗ್ತಾ ಇದ್ದಿದ್ದು. ಶೂಟಿಂಗೆಲ್ಲ ನಾವು ಅವಾಯ್ಡ್ ಮಾಡ್ತಾಯಿದ್ವಿ.
ಈಗ ಒಂದು ಟೆನ್ ಫಿಫ್ಟೀನ್ ಡೇಸಿಂದ ಸ್ವಲ್ಪ ಹುಷಾರಿರಲಿಲ್ಲ ಅವರಿಗೆ. ಸೊ ಇದು ಸಡನ್ನಾಗಿ ಆಗಿರೋದು.
ಏನಾಗಿತ್ತು ಅವರಿಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಹಾರ್ಟ್ ಅಟ್ಯಾಕ್ ಆಗಿತ್ತು, ಅದಾದ ಬಳಿಕ ಅವರ ಆರೋಗ್ಯ ಹೇಗಿತ್ತು?
ಹೌದು, ಆವಾಗ.
ಎಸ್ ನೋಡಿ, ಇದು ಅವರ ಪುತ್ರಿ ಮಾತಾಡ್ತಾ ಇರೋದು. ಇತ್ತೀಚೆಗೆ ಒಂದು ಎರಡು ವರ್ಷಗಳಿಂದ ನಾವು ಅವರನ್ನು ಶೂಟಿಂಗಿಗೆಲ್ಲೂ ಕಳಿಸ್ತಾ ಇರಲಿಲ್ಲ. ಕಾರಣ ಆರೋಗ್ಯದಲ್ಲಿ ಏರುಪೇರಾಗಿದ್ದಂಥ ಕಾರಣಕ್ಕಾಗಿ ನಾವೇ ರಿಸ್ಕ್ ತೆಗೆದುಕೊಳ್ಳೋದು ಬೇಡ, ರೆಸ್ಟ್ ಮಾಡಲಿ ಅನ್ನುವಂಥ ಕಾರಣಕ್ಕಾಗಿ ಕಳಿಸ್ತಾ ಇರಲಿಲ್ಲ. ನಮಗೆ ಹೆಮ್ಮೆ ಇದೆ ಅವರ ಮಗಳು ಕಲಾವಿದೆಯ ಮಗಳು ಅಂತ ಹೇಳ್ಕೊಳ್ಳೋದಕ್ಕೆ. ಲಂಗ್ಸ್ನಲ್ಲಿ ನೀರು ತುಂಬಿಕೊಂಡಿತ್ತು, ಇತ್ತೀಚೆಗೆ ಸ್ವಲ್ಪ ಅವರ ಆರೋಗ್ಯ ಹದಗೆಟ್ಟಿತ್ತು ಅನ್ನುವಂಥ ವಿಚಾರವನ್ನು ಅವರ ಪುತ್ರಿ ತಿಳಿಸ್ತಾ ಇದ್ದಾರೆ. ಅನಾರೋಗ್ಯ ಸಮಸ್ಯೆಯಿಂದ bank janardhan ಅವರು ಬಳಲ್ತಾ ಇದ್ರು ಅಂತ. ಅದನ್ನು ಹೊರತುಪಡಿಸಿದರೆ ಅವರು ಎರಡು ವರ್ಷ ಹಿಂದಿನವರೆಗೂ ಕೂಡ ಯಾವುದೇ ಸಿನಿಮಾಗಳಾಗಿರಲಿ ಸೀರಿಯಲ್ಗಳಾಗಲಿ ಅಭಿನಯಿಸಿದ್ದಾರೆ. ಇನ್ನೂ ಅವರಿಗೆ ಅಭಿನಯಿಸುವಂಥ ಅವಕಾಶಗಳು ಇದ್ವು, ಅವಕಾಶಗಳು ಬರ್ತಾ ಇದ್ವು. ಆದರೆ ನಾವೇ ಬೇಡ ಅಂತ ಹೇಳಿದ್ವಿ. ಕಾರಣ ವಯಸ್ಸಾಗ್ತಾ ಅವ್ರಿಗೂ ರೆಸ್ಟ್ ಬೇಕಾಗತ್ತೆ, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ತಾ ಇರ್ತಿತ್ತು, ಆ ಕಾರಣಕ್ಕಾಗಿ ಅನ್ನೋದನ್ನು ಅವರ ಪುತ್ರಿ ಹೇಳ್ತಾ ಇದ್ದಾರೆ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪಾರ್ಥಿವ ಶರೀರವನ್ನು ಅವರ ನಿವಾಸದತ್ತ ತರಲಾಗತ್ತೆ.
ದಿನ ಆಯಿತು ಅಡ್ಮಿಟ್ ಮಾಡಿ. ನಿನ್ನೆ ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ಮು ಶುರುವಾಗಿದ್ದರಿಂದ Saturday Saturday I C U Friday night I C ಯುಗೆ ತೊಗೊಂಡೋದ್ರು. ಆಮೇಲೆ ತುಂಬ ಜಾಸ್ತಿ ಆಯಿತು ಬ್ರೀತಿಂಗ್ ಪ್ರಾಬ್ಲಮ್, ಕಂಟ್ರೋಲ್ ಬರಲಿಲ್ಲ, ಬಾಡಿ ರಿಯಾಕ್ಟ್ ಆಗಲಿಲ್ಲ ಯಾವ ಟ್ಯಾಬ್ಲೆಟ್ಗೂ. ಇವತ್ತು ಬೆಳಗಿನ ಜಾವ ಎರಡೂವರೆಗೆ ಡೆತ್ ಆಯಿತು. ನಿನ್ನೆ ಅವನಿಗೆ ಅಡ್ಮಿಟ್ ಮಾಡಿದ್ವಿ ಸರ್, ಎಂಟು ದಿನ ಆಯಿತು ಅಡ್ಮಿಟ್ ಮಾಡಿ. ನಿನ್ನೆ ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ಮು ಶುರುವಾಗಿದ್ದರಿಂದ Saturday Saturday I C U Friday night I C ಯುಗೆ ತೊಗೊಂಡೋದ್ರು. ಆಮೇಲೆ ತುಂಬ ಜಾಸ್ತಿ ಆಯಿತು ಬ್ರೀತಿಂಗ್ ಪ್ರಾಬ್ಲಮ್, ಕಂಟ್ರೋಲ್ ಬರಲಿಲ್ಲ, ಬಾಡಿ ರಿಯಾಕ್ಟ್ ಆಗಲಿಲ್ಲ ಯಾವ ಟ್ಯಾಬ್ಲೆಟ್ಗೂ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, bank janardhan ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತು, ಹಾಸ್ಯ ಕಲಾವಿದರು, ಸಾಧನೆಯನ್ನು ಮಾಡಿದ್ದಾರೆ, ಎಂಟುನೂರಕ್ಕೂ ಹೆಚ್ಚು ಸಿನಿಮಾಗಳು. ಆದರೆ ಕೊನೆಯ ಕಾಲದಲ್ಲಿ ಅವರ ಆರೋಗ್ಯ ಎಷ್ಟು ಮಟ್ಟಿಗೆ ಹದಗೆಟ್ಟಿತ್ತು ಅಂತ.
ಯೇಸು ಅಪ್ಲಿಕೆ ನಿಜಕ್ಕೂ ಏನು ಕನ್ನಡ ಚಿತ್ರರಂಗಕ್ಕೆ ಒಂದು ತುಂಬಲಾರದ ನಷ್ಟ ಅಂತಾನೆ ಹೇಳ್ಬೋದು. ಕಾರಣ ಈಗ ಈ ನಾಡು ಕಂಡಂತ ಶ್ರೇಷ್ಠ ನಟ, ಸುಮಾರು ಎಂಟು ನೂರು ಸಿನಿಮಾಗಳಲ್ಲಿ ನಟಿಸಿ ಜನರಿಗೆ ಆತ್ಮೀಯರಾಗಿದ್ದಂತ ನಟ bank janardhan ಅವರು ಇಲ್ಲ. ಏನು ಅವ್ರಿಗೆ ಏನು ಸಾಕಷ್ಟು ಅಂಗಾಂಗ ವೈಫಲ್ಯಗಳಿಂದ ಬಳಲ್ತಾ ಇದ್ದಂತ bank janardhan ಅವರು ಆ ಇಂದು ಬೆಳಗಿನ ಜಾವ ಎರಡು ಮೂವತ್ತರ ಸುಮಾರಿಗೆ ಕೊನೆ ಹೇಳ್ತಕ್ಕಂಥದ್ದು. ಏನು ಸದ್ಯ ಕನ್ನಿಂಗ್ಹ್ಯಾಮ್ ರಸ್ತೆಯಲ್ಲಿರುವ ಮಣಿಪಾಲ್ ಆಸ್ಪತ್ರೆಯಿಂದ ಅವರ ಮನೆಗೆ ಪಾರ್ಥಿವ ಶರೀರವನ್ನ ಶಿಫ್ಟ್ ಮಾಡಲಾಗುತ್ತೆ. ಅದಾದ ನಂತರ ಸಂಜೆ ನಾಲ್ಕು ಗಂಟೆಯವರೆಗೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗುತ್ತೆ. bank janardhan ಅಂದ ತಕ್ಷಣ ಈ ಕನ್ನಡ ಏನು ಸಾಕಷ್ಟು ಹಿರಿಯ ನಟರೊಂದಿಗೆ ಇವತ್ತಿನ ಕಾಲದ ನಟರೊಂದಿಗೂ ಕೂಡ ನಟಿಸಿ ಸೈನ್ಸ್ಕೊಂಡಂತವ್ರು. ಅದರಲ್ಲೂ ವಿಶ್ವನಾಥ್ ಶಿಷ್ಯ ಸಿನಿಮಾದಲ್ಲಿ ಅವರ ಆಕ್ಟಿಂಗ್ ಇವತ್ತಿಗೂ ಕೂಡ ಅಷ್ಟು ನಗು ತೋರಿಸುವಂತ ನಟನೆ. ಸುಮಾರು ಎಂಟು ನೂರು ಸಿನಿಮಾಗಳಲ್ಲಿ ಸುಮಾರು ಮೂ ನಲವತ್ತು ವರ್ಷಗಳ ಸುದೀರ್ಘ ಜರ್ನಿ ಹೊಂದಿರುವಂತ ಶ್ರೇಷ್ಠ ನಟ ಇವತ್ತು ನಮ್ಮನ್ನಾಗಲಿದ್ದಾರೆ. ಫ್ಯಾಮಿಲಿ ಅವರನ್ನ ಕಳ್ಕೊಂಡು ದುಃಖದಲ್ಲಿದೆ.
ಸುಮಾರು ಏನು ಕೋವಿಡ್ ಹಿಂದೆಯಿಂದನೂ ಕೂಡ ಅವರಿಗೆ ಆರೋಗ್ಯ ಸಮಸ್ಯೆಯಲ್ಲಿ ತೀವ್ರ ಸಮಸ್ಯೆಗಳು ಹೆಚ್ಚಾದಾಗ ಅವ್ರ ನಟನೆಯನ್ನು ಕೂಡ ಸ್ವಲ್ಪ ಸ್ಟಾಪ್ ಮಾಡಿದ್ರು. ಅವಕಾಶಗಳು ಬರ್ತಾ ಇದ್ರು ಕೂಡ ಅದೇ ಆರೋಗ್ಯದ ಪರಿಸ್ಥಿತಿಯಲ್ಲಿ ಅವರು ಆಕ್ಟಿಂಗ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಹಾಗಾಗಿ ನಟನೆಯನ್ನ ನಿಲ್ಲಿಸಿದ್ರು. ಹೀಗಾಗಿ ಸಾಕಷ್ಟು ಅಂಗಾಂಗ ವೈಫಲ್ಯಗಳಿಂದ ಅವ್ರನ್ನ ಅವರು ಬಳಲ್ತಾ ಇದ್ರು. ಸಾಕಷ್ಟು ಬಾರಿ ಏನು ಹಾಸ್ಪಿಟ್ಲಿಗೆ ಭೇಟಿ ಕೊಟ್ಟು ಸ್ಟಂಟ್ಗಳನ್ನ ಅಳವಡಿಸಿದ್ರು. ಏನೋ ಜೊತೆಗೆ ಏನು ಅವರು ಸಾಕಷ್ಟು ಸಮಯದಲ್ಲಿ ಆರ್ಥಿಕವಾಗಿ ಸಮಸ್ಯೆ ಆದಾಗ ಅವ್ರಿಗೆ ಟಿವಿ ಆರ್ಟಿಸ್ಟ್ಗಳು, ರಂಗಭೂಮಿ ಕಲಾವಿದರ ಜೊತೆಗೆ ನಿಂತಿದ್ರು. ಆ ಜೊತೆಗೆ ಅವ್ರಿಗೆ ಎಷ್ಟೇ ಸಹಾಯ ಮಾಡಿದ್ರು ಕೂಡ ಆರೋಗ್ಯ ದಿನೇ ದಿನೇ ಕ್ಷೀಣಿಸ್ತಾ ಹೋದಂತೆ ಅವ್ರಿಗೆ ಏನು ಇವತ್ತಿನ ಪರಿಸ್ಥಿತಿ ಕಾರಣ ಆಗಿರೋದು. ಜೊತೆಗೆ ಇಡೀ ಫ್ಯಾಮಿಲಿ ಕೂಡ ಒಂದು ಆರ್ಥಿಕ ಸಂಕಷ್ಟ ಎದುರಿಸ್ತಾ ಇತ್ತು. ನಿನ್ನೆ ರಾತ್ರಿ ಕೂಡ ಇದಕ್ಕಿದ್ದಾಗಿ ಉಸಿರಾಟ ಸಮಸ್ಯೆ ಆಗುತ್ತೆ. ಕೂಡಲೇ ಅವರನ್ನ ಕನಿಂಗಂ ರಸ್ತೆಯಲ್ಲಿ ಮಣಿಪಾಲ್ ಆಸ್ಪತ್ರೆಗೆ ದಾಖಲು ಮಾಡಲಾಗುತ್ತೆ. ಆದ್ರೂ ಕೂಡ ಏನು ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಏನು ಅವರು ಒಂದು ಮೂವತ್ತು ಒಂದು ಒಂದೂವರೆ ಅಥವಾ ಎರಡು ಗಂಟೆ ಸುಮಾರಲ್ಲಿ ಕೊನೆ ಹೆಸರನ್ನ ಹೇಳ್ತಾರೆ. ಸದ್ಯ ಮಣಿಪಾಲ್ ಆಸ್ಪತ್ರೆ ಇರ್ತಕ್ಕಂಥ ಅವರ ಶರೀರವನ್ನ ಮನೆ ಹತ್ರ ತರಲಾಗುತ್ತೆ. ಸಾಕಷ್ಟು ಜನ ಹಿರಿಯ ನಟರು, ಅವರ ಸರಿ ಕಾಲದ ಸರಿ ಸಮಾನವಾದಂತ ನಟರು ಕೂಡ ಅವರ ಮನೆಯ ಬಳಿ ಬಂದು ಅವರನ್ನ ಅವರ ಪಾರ್ಥಿವ ಶರೀರವನ್ನ ದರ್ಶನ ಮಾಡುವಂತ ಸಾಧ್ಯತೆಗಳಿದೆ. ಅವರ ಅವರು ಮತ್ತೆ ಜಗ್ಗೇಶ್, ದೊಡ್ಡಣ್ಣ, ಡಿಂಗ್ರಿ ನಾಗರಾಜು, ಆ ಈ ರೀತಿಯಾದಂತಹ ಸಮಕಾಲದಲ್ಲಿ ಸಾಕಷ್ಟು ರೀತಿಯ ಎಂಟುನೂರಕ್ಕೂ ಹೆಚ್ಚು ಸಿನಿಮಾಗಳನ್ನ ಮಾಡಿ ನಗಿಸಿದಂತ ನಟ ಇವತ್ತು ಈಗ ಲೋಕವನ್ನು ತ್ಯಜಿಸಿ ಶಾಂತವಾಗಿ ಮಲಗಿರೋದು ನಿಜಕ್ಕೂ ಬೇಸರ ತರುವಂತ ವಿಚಾರನೆ. ಆದ್ರೆ ಆ ವಿಧಿಯಾಟ ಇದಾಗಿರೋದ್ರಿಂದ ಅವರು ಇವತ್ತು ಇಡೀ ಒಂದು ಚಿತ್ರರಂಗಕ್ಕೆ ಅವರ ಒಂದು ಮರಣ ತುಂಬಲಾರದ ನಷ್ಟ, ಮತ್ತೆ ನಿಜಕ್ಕೂ ಎಲ್ಲರೂ ಕೂಡ ಬೇಸರದಲ್ಲಿದ್ದಾರೆ. ನೀತಿ
ಓಕೆ ರಮೇಶ್, ಅಂದರೆ ಅಂತಿಮ ವಿಧಿವಿಧಾನದ ವ್ಯವಸ್ಥೆ, ಅಂತ್ಯ ಸಂಸ್ಕಾರದ ವ್ಯವಸ್ಥೆ, ಸ್ಥಳ ಗುರುತಿಸಿರೋದು, ಅವರ ಫ್ಯಾಮಿಲಿಯವರು, ಇದಕ್ಕೆ ಸಂಬಂಧಪಟ್ಟಂತೆ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಎಷ್ಟೊತ್ತಿಗೆ ಅಂತಿಮ ವಿಧಿವಿಧಾನಗಳು ನೆರವೇರುತ್ತೆ, ಎಷ್ಟೊತ್ತು ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ?
ನಿತೀಶ್, ಇವಾಗ ಇನ್ನೇನು ಕೆಲವು ಕ್ಷಣಗಳಲ್ಲಿ ಅವರ ಪಾರ್ಥಿವ ಶರೀರ ಅವರ ಕುಟುಂಬ ಸುಲ್ತಾನ್ ಪಾಳ್ಯದಲ್ಲಿರ್ತಕ್ಕಂಥ ಅವರ ಮನೆಯ ಬಳಿ ಅವರ ಪಾರ್ಥಿವ ಶರೀರ ತೆಗೆದುಕೊಂಡು ಬರ್ತಾರೆ. ಅದಾದ ನಂತರ ಏನು ಅಲ್ಲಿಂದ ಸಂಜೆ ನಾಲ್ಕು ಗಂಟೆ ನಾಲ್ಕು ಮೂವತ್ತರವರೆಗೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಈ ಅವರನ್ನ ಅಂತಿಮ ವಿಧಿವಿಧಾನ ಕಾರ್ಯಗಳು ಎಲ್ಲಿ ಮಾಡಬೇಕು ಅನ್ನೋದು ಕುಟುಂಬಸ್ಥರು ಚರ್ಚೆ ಮಾಡ್ತಾ ಇದ್ದಾರೆ, ಯಾವ ಕಡೆ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು ಅಂತ ಹೇಳಿ. ಸೊ ಅದಿನ್ನು ಅವರ ಏನು ಒಂದು ತೀರ್ಮಾನ ಮಾಡ್ಕೊಂಡ ನಂತರ ನಮಗೂ ಒಂದು ಮಾಹಿತಿ ತಿಳಿಸ್ತಾರೆ. ಅವ್ರಿಗೆ ಹೇಳಿದ್ರೆ ನಾವು ಕೇಳಿದಾಗ್ಲೂ ಕೂಡ ಸರ್ ಒಂದು ಹತ್ತು ನಿಮಿಷ ನಮ್ಗೆ ಸಮಯ ಬೇಕು, ನಾವೆಲ್ಲ ಚರ್ಚೆ ಮಾಡ್ತೀವಿ, ಎಲ್ಲಿ ಅಂತಿಮ ಕಾರ್ಯಗಳನ್ನ ಮುಗಿಸ್ಬೇಕು ಅಂತ ಹೇಳಿ ಸಮಯ ಕೇಳಿದ್ದಾರೆ. ಅದಾದ ನಂತರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕೂತು ಒಂದ್ ಕಡೆ ಚರ್ಚೆ ಮಾಡಿ ಅದಾದ ನಂತರ ಅವ್ರು ಎಲ್ಲಿ ಯಾವ ಸ್ಥಳದಲ್ಲಿ ಅವರು ಅಂತಿಮ ಕಾರ್ಯವನ್ನ ಮಾಡ್ತಾರೆ, ಅವರು ಅಗ್ನಿಸ್ಪರ್ಶ ಮಾಡ್ತಾರೋ ಅಥವಾ ಏನು ಬೇರೆ ರೀತಿಯಾದಂತಹ ಕಾರ್ಯಗಳನ್ನ ಮಾಡ್ತಾರೋ ಅದನ್ನ ಕುಟುಂಬಸ್ಥರು ಚರ್ಚೆ ಮಾಡಿ ತಿಳಿಸ್ತಾರೆ. ಇನ್ನು ಬೆಳಿಗ್ಗೆ ಇವಾಗ ಸ್ಟಾರ್ಟ್ ಆಗುತ್ತೆ, ಇನ್ನು ಕೆಲವು ಕ್ಷಣಗಳಲ್ಲಿ ಶರೀರ ಪ್ರತ್ಯಕ್ಷ ಸಂಜೆ ನಾಲ್ಕು ಮೂವತ್ತರವರೆಗೂ ಕೂಡ ಅವರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗುತ್ತೆ. ಇಡೀ ಚಿತ್ರರಂಗದ ಇಡೀ ಕಲಾವಿದರು, ಹಿರಿಯ ಕಲಾವಿದರು, ಕಿರಿಯ ಕಲಾವಿದರು, ಅವ್ರ ಜೊತೆ ನಟಿಸಿದಂತ ಒಂದಷ್ಟು ಜನ ಬಂದು ಅವರ ಅಂತಿಮ ದರ್ಶನವನ್ನ ಪಡೆದುಕೊಳ್ಳಲಾಗುತ್ತೆ. ಇನ್ನೊಂದು ಕಡೆ ಏನಾದ್ರು ರವೀಂದ್ರ ಕಲಾಕ್ಷೇತ್ರದ ಬಳಿ ಅವರ ಪಾರ್ಥಿವ ಶರೀರ ತೆಗೆದುಕೊಂಡು ಹೋಗ್ಬೇಕಾ ಅನ್ನೋ ಕೂಡ ಚರ್ಚೆ ಕೂಡ ನಡೀತಾ ಇದೆ. ಅದು ಫಿಲ್ಮ್ ಚೇಂಬರ್ ಅವರು ಚರ್ಚೆ ಮಾಡಿ ಅವರಿಗೆ ಏನ್ ಗೌರವ ಕೊಡ್ಬೇಕು ಮಾಡೋದಾಗುತ್ತೆ. ಕುಟುಂಬಸ್ಥರು ಕೂಡ ಇದಕ್ಕೆ ಓಕೆ ಮಾಡಿದ್ರೆ ಅದನ್ನ ಅವರ ಆ ಒಂದು ವ್ಯವಸ್ಥೆ ಮಾಡ್ಲಾಗುತ್ತೆ. ನಮ್ಗಿರೋ ಮಾಹಿತಿ ಪ್ರಕಾರ ಅವರ ಅಂತಿಮ ದರ್ಶನಕ್ಕೆ ಅವ್ರ ಮನೆ ಬಳಿಯಲ್ಲೇ ಮಾಡ್ಲಾಗುತ್ತೆ ಅಂತಕ್ಕಂಥದ್ದು ಒಂದು ಮಾಹಿತಿ ಇದೆ. ಎಲ್ಲಿ ಅವರ ಅಂತಿಮ ವಿಧಿವಿಧಾನ ನಡೆಯುತ್ತೆ ಅನ್ನೋದು ಒಂದ್ ಸ್ವಲ್ಪ ಸಮಯ ಆದ ನಂತರ ತಿಳಿಸ್ತಾರೆ.
Okay fine, thank you Ramesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎಸ್ ನೋಡಿ, ತಡರಾತ್ರಿ ಮಣಿಪಾಲ್ ಆಸ್ಪತ್ರೆಯಲ್ಲಿ ಕೊನೆಯುಸಿರು ಎಳೆದಿದ್ರು ಜನಾರ್ದನ್ ಅವರು. ಇದೀಗ ಸುಲ್ತಾನ್ ಪಾಂಡ್ಯ ಅವರ ಬೆಂಗಳೂರು ನಿವಾಸ ಇಲ್ಲಿಗೆ ಪಾರ್ಥಿವ ಶರೀರವನ್ನು ತರಲಾಗ್ತಾ ಇದೆ. ಸಂಜೆ ನಾಲ್ಕು ಗಂಟೆ ನಾಲ್ಕೂವರೆ ತನಕ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದಾದ ನಂತರ ಅಂತಿಮ ವಿಧಿವಿಧಾನವನ್ನು ನೆರವೇರಿಸಲಾಗುತ್ತೆ. ಎಸ್, ಇದು ಅವರ ನಿವಾಸದ ಬಳಿಯ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ಇದೀಗ ಅವರ ನಿವಾಸಕ್ಕೆ ಪಾರ್ಥಿವ ಶರೀರ ರೀಚ್ ಆಗಿದೆ. ಅವರ ಜೊತೆಗೆ ಕೆಲಸ ಮಾಡಿದಂಥ ಕೆಲವು ಕಲಾವಿದರು ಕೂಡ ಇದ್ದಾರೆ ಅಲ್ಲಿ, ಹಾಗೆಯೇ ಅವರ ಕುಟುಂಬಸ್ಥರು ಎಲ್ಲರೂ ಕೂಡ ಇರುವುದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಇಲ್ಲಿ ಸಂಜೆ ನಾಲ್ಕು ಗಂಟೆ ನಾಲ್ಕೂವರೆ ತನಕ ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅವ್ರ ಜೊತೆಗೆ ಕೆಲಸ ಮಾಡಿದವರು ಈ ಒಂದು ಅಂತಿಮ ದರ್ಶನವನ್ನು ಪಡ್ಕೊಳ್ಳಲಿದ್ದಾರೆ. ಇದು ಅವರ ನಿವಾಸ, ಸುಲ್ತಾನ್ ಪಾಳ್ಯದಲ್ಲಿರುವಂಥ ಅವರ ನಿವಾಸ. ಈ ನಿವಾಸಕ್ಕೆ ಇದೀಗ bank janardhan ಅವರ ಪಾರ್ಥಿವ ಶರೀರ ಆಗಮಿಸಿದೆ. ಅವರ ಕುಟುಂಬಸ್ಥರು ಕೂಡ ಅಲ್ಲಿಗೆ ಇದ್ದಾರೆ. ಈಗ ಯಾವ ರೀತಿಯಾಗಿ ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸಬೇಕು ಅನ್ನೋದ್ರ ಬಗ್ಗೆ ಚರ್ಚೆಗಳನ್ನು ಮಾಡಿ ಆನಂತರ ತಿಳಿಸ್ತೀವಿ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಬಟ್ ಈಗ ಸದ್ಯಕ್ಕೆ ಇಲ್ಲಿ ಅಂತಿಮ ನಮನ ಸಲ್ಲಿಕೆ ಮಾಡಬಹುದು. ಇದಾದಮೇಲೆ ರವೀಂದ್ರ ಕಲಾಕ್ಷೇತ್ರಕ್ಕೆ ಪಾರ್ಥಿವ ಶರೀರನ ತರಲಾಗತ್ತೆ. ಯಾಕಂದರೆ ಕಲಾವಿದರಲ್ವಾ, ಕಲಾವಿದ ಸಂಘದಿಂದಲೂ ಕೂಡ ಒಂದು ಗೌರವ ಸಮರ್ಪಣೆ ಮಾಡಬೇಕು ಅನ್ನೋದೊಂದು ಪ್ಲ್ಯಾನ್ ಇರುತ್ತೆ. ಹಾಗಾಗಿ ಕಲಾವಿದರು ಏನು ನಿರ್ಧರಿಸ್ತಾರೆ ಅನ್ನೋದು ಕೂಡ ಇಲ್ಲಿ ಮುಖ್ಯ ಆಗತ್ತೆ. ಅಥವಾ ಎಲ್ಲೋ ಇಲ್ಲಿಗೆ ಬಂದು ಅಂತಿಮ ನಮನವನ್ನು ಸಲ್ಲಿಸಿ ಹೋಗ್ತಾರೋ ಅಥವಾ ಹೇಗೆ ಏನು, ಯಾಕಂದರೆ ಸುಮಾರು ವರ್ಷಗಳ ಕಾಲ ಇವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೆಸರು ಮಾಡಿದವರು, ಕೆಲಸ ಮಾಡಿದವರು, ಸೇವೆ ಸಲ್ಲಿಸಿದವರು ಬಣ್ಣದ ಲೋಕದಲ್ಲಿ. ಎಂಟುನೂರಕ್ಕೂ ಹೆಚ್ಚು ಸಿನಿಮಾಗಳು ಅಂತಂದರೆ ಅದು ಸುಮ್ಮನೆ ಅಲ್ಲ. ಹೀಗಿರಬೇಕಾದ್ರೆ ಸಿನಿಮಾ ರಂಗದಿಂದಲೂ ಕೂಡ ಅವರಿಗೊಂದು ಗೌರವ ಸಮರ್ಪಣೆ ಆಗಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಸಿನಿಮಾ ರಂಗದವರು ಏನು ಪ್ಲ್ಯಾನ್ ಮಾಡಿಕೊಂಡಿದ್ದಾರೆ, ಸಂಘಗಳು ಏನೇನು ಹೇಳುತ್ತೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ.
ಲೊಕೇಶನ್ ಸುಲ್ತಾನ್ ಪಾಳ್ಯ ಕಳಿಸ್ಲಾ? ಹಾಂ ಹಾಂ, ಹೌದು. ಹಾಂ, ಸರಿ, ಕಳಿಸ್ತೀನಿ.
ಏ ಮೊಬೈಲ್ ನಿನಗೆ ಒಂದು ಸತಿ ಹೇಳಿದ್ರೆ ಗೊತ್ತಾಗ್ತಿದ್ದಂಗಿಲ್ಲ ನಿನಗೆ. ಬಂದು ಪ್ರೇಮಾಗಿ ಹಿಡಿತೀಯಲ್ಲ. ಹಾಂ.
एक एक पूजा ಮಾಡು, ಪೂಜೆ ಮಾಡು. ये ये ये
आई ना मैं कैसे
कुससी कुससी
गला गला बाबू
कवर का छोड़ो. लई नको मामा.
ಏ ಮುಂದೆ ಹೋಗ್ಬಾರ್ರೆ.
जरा दूर दूर जरा मागे जरा मागे. शेक होते डोंडा देवा शेक होते. ಹಲೋ, ಹಾಂ, ಹೋಗುದಾ? ನಾಲ್ಕು ಗಂಟೆ. ಇದು ಪೀಣ್ಯ. ಈಗ ಹೆಬ್ಬಾಳ. ಈಗ ಜಸ್ಟ್ ಈಗ.
ಹಿಂದೆ ಎತ್ಕೊ ಕ್ಯಾಮ್.
ಇಲ್ಲ, ಇದು ಸುಲ್ತಾನ್ ಪಾಳ್ಯ. ನಾವು ನಮ್ಮ ಅಪಾರ್ಟ್ಮೆಂಟ್ ಹೋಗೋದು ಲೆಫ್ಟ್ ಹೊಂತೀವಲ್ಲ ಮೇನ್ ರೋಡಿಂದ, ಅಲ್ಲೇ ಸ್ಟಾರ್ಟ್, ಅಲ್ಲೇ ಆಪೋಸಿಟ್ ಅಲ್ಲಿ ಮನೆ ಮನೆ ಇವ್ರು.
ಏ ಏ ಹಿಂದೆ ಎತ್ಕೊಳ್ರ ಕ್ಯಾಮ್ರಾಗಳು. ಹಿಂದೆ ಝೂಮ್ ಹಾಕ್ರೆ ಮೇಲೆ ಎತ್ಬಿಟ್ಟು.
ಅಣ್ಣ ಅಣ್ಣ ಅಣ್ಣ, ನೀಟಾಗಿ ಬರ್ತಾ ಇದೆ.
ಹಿಂದೆ ಹಿಂದೆ ತಗೊಳ್ರ.
ಏನಕ್ಕೆ ಹಂಗ್ ಮಾಡ್ತೀರ? ಹಾಂ, ಅವರೆಲ್ಲ ಬಂದರು.
ಎಸ್ ನೋಡಿ, ಇದು ಅವರ ಮನೆಯ ಮನೆಯಿಂದ ನೇರ ದೃಶ್ಯ ಗಮನಿಸ್ತಾ ಇದ್ದೀರಾ ನೀವು. ಅಂತಿಮ ವಿಧಿವಿಧಾನಗಳಿಗೇನಿದೆ ಆ ವಿಧಿವಿಧಾನಗಳನ್ನು ಅವರ ಕುಟುಂಬಸ್ಥರು ನೆರವೇರಿಸ್ತಾ ಇದ್ದಾರೆ. ಈ ಥರದೊಂದು ಪರಿಸ್ಥಿತಿಯಲ್ಲಿ ನೋಡೋದಕ್ಕೆ ಸಹಜವಾಗಿ ಕಷ್ಟ ಆಗತ್ತೆ. ಯಾಕಂದರೆ ಒಬ್ಬ ಹಾಸ್ಯ ನಟನಾಗಿ ಎಷ್ಟೋ ಜನರನ್ನು ನಗಿಸಿದವರು, ಪಟಪಟ ಅಂತ ಮಾತನಾಡುವಂಥ ಪಾತ್ರಗಳೇ ಹೆಚ್ಚಾಗಿ ಇದ್ದಿದ್ದರಿಂದ bank janardhan ಅಂದಿದ ತಕ್ಷಣ ನಮ್ಮೆಲ್ಲರ ಕಣ್ಮುಂದೆ ಬರೋದು ಅವರ ಡೈಲಾಗ್ಸ್ಗಳು, ಅವರ ಹಾವಭಾವಗಳು, ಹಾಗೆಯೇ ಅವರು ನಗಿಸ್ತಾ ಇದ್ದಿದ್ದಂಥ ರೀತಿ. ಆದರೆ ಇವತ್ತು ಈ ರೀತಿಯಾಗಿ ಪಾರ್ಥಿವ ಶರೀರವಾಗಿ ಮಲಗಿದ್ದಾರೆ ಅಂತ ಅಂದಾಗ ಅದನ್ನು ಒಪ್ಪಿಕೊಳ್ಳೋದಕ್ಕೆ ಅವರ ಫ್ಯಾಮಿಲಿಯವರಿಗೆ, ಅವರ ಜೊತೆಗೆ ಅಭಿನಯಿಸಿದಂಥ ಕಲಾವಿದರಿಗೆ ಎಲ್ಲರಿಗೂ ಕಷ್ಟ. ಆದರೆ ಇತ್ತೀಚೆಗೆ ಬಹಳ ಸಮಸ್ಯೆಯನ್ನು ಎದುರಿಸ್ಬಿಡ್ತಾರೆ ಅನಾರೋಗ್ಯ ಇದ್ದಿದ್ದರಿಂದ. ತೀರಾ ಅವರ ಆರೋಗ್ಯ ಹದಗೆಟ್ಟಿತ್ತು, ಲಂಗ್ಸ್ನಲ್ಲಿ ನೀರು ತುಂಬಿಕೊಂಡಿತ್ತು, ಮೂರು ಮೂರು ಬಾರಿ ಹೃದಯಾಘಾತ ಸಂಭವಿಸಿತ್ತು. ಹಾಗಾಗಿ ಕೊನೆಯ ಕ್ಷಣಗಳಲ್ಲಿ ಆರೋಗ್ಯ ಕೈಕೊಟ್ಟಿದ್ರಿಂದ ಬಹಳ ಸಮಸ್ಯೆಯನ್ನು ಎದುರಿಸಿದ್ರು ಅನ್ನೋದನ್ನು ಅವರ ಫ್ಯಾಮಿಲಿಯವರು ಹೇಳ್ತಾ ಇದ್ರು. ಆದರೆ ಪ್ರತಿ ಬಾರಿ ಹಾಸ್ಪಿಟಲ್ಗೆ ಹೋದಾಗ ವಾಪಸ್ಸು ಹುಷಾರಾಗಿ ಮನೆಗೆ ಬರ್ತಾಯಿದ್ರು. ಈ ಬಾರಿಯೂ ಕೂಡ ಹಾಗೆ ಆಗತ್ತೆ ಅಂತ ಭಾವಿಸಿದ್ರು. ಆದರೆ ತಡರಾತ್ರಿ ಕೊನೆ ಉಸಿರೆಳೆದಿದ್ದಾರೆ. ಇದೀಗ ಅವರ ನಿವಾಸದ ಬಳಿ ಅಂತಿಮ ನಮನ ಸಲ್ಲಿಸಲಾಗ್ತಾ ಇದೆ. ಇದಾದ ನಂತರ what next ಅನ್ನೋದೊಂದು ಪ್ರಶ್ನೆ ಇದೆ. ಅಂದರೆ ಈ ಸಿನಿಮಾ ಸಂಘಗಳು ಏನಿದಾವೋ, ಕಲಾವಿದರ ಸಂಘ, ಇಲ್ಲೇನಾದರೂ ತೀರ್ಮಾನ ಕೈಗೊಳ್ತಾರಾ ಅಂತ ಅಂದರೆ ರವೀಂದ್ರ ಕಲಾಕ್ಷೇತ್ರಕ್ಕೆ ಮೃತದೇಹವನ್ನು ತರುವಂಥದ್ದು ಅಥವಾ ಅವರೇ ಅಲ್ಲಿಗೆ ಹೋಗುವಂಥದ್ದು, ಒಂದು ಗೌರವ ಸಲ್ಲಿಕೆ ಆಗಬೇಕಲ್ಲ, ಆ ನಿಟ್ಟಿನಲ್ಲಿ ಏನು ಪ್ಲ್ಯಾನ್ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. ಯಾಕಂದರೆ ಬಹು ವರ್ಷಗಳ ಕಾಲ ಎಲ್ಲರನ್ನ ರಂಜಿಸಿದವರು, ಸಿನಿಮಾ ಲೋಕಕ್ಕೆ ತಮ್ಮದೇ ರೀತಿಯಾದಂಥ ಸೇವೆ ಸಲ್ಲಿಸಿದವರು. ಬಣ್ಣ ಮಾಸೋವರೆಗೂ ಅಷ್ಟೇ ಅವರನ್ನು ನೆನಪಿಟ್ಕೊಳ್ಳೋದಲ್ಲ, ಅದರಿಂದ ಆಚೆಗೂ ಅವರ ನಟನೆ ಮನಸ್ಸಿನಲ್ಲಿ ಉಳಿದಿದ್ದು, ಕಲಾ ಸೇವೆಯನ್ನು ಮಾಡಿದ್ದು ಇದೆಯಲ್ಲ, ಇದು ನಿಜವಾಗ್ಲೂ ಅವರಿಗೂ ಗೌರವ ಸಲ್ಲಿಸುವಂಥ ನಿಟ್ಟಿನಲ್ಲಿ ಪ್ರಯತ್ನ ಪಡಬೇಕಾಗತ್ತೆ. ಇದೀಗ ಅವರ ಪುತ್ರಿ ಅಂತಿಮ ನಮನವನ್ನು ಸಲ್ಲಿಸ್ತಾ ಇದ್ದಾರೆ. ಅವರ ಇಡೀ ಕುಟುಂಬ ದುಃಖತಪ್ತವಾಗಿರುವಂಥದ್ದು. ಅವ್ರು ಮಾತಾಡ್ತಾ ಹೇಳ್ತಾ ಇದ್ರು, ಯಾರಿಗೆ ತಾನೇ ಹೆಮ್ಮೆ ಇರಲ್ಲ ಹೇಳಿ, ಕಲಾವಿದರ ಮಕ್ಕಳು ಅಂತಂದರೆ ನಮ್ಗೆ ನಮ್ಮದೇ ಆದಂಥ ಗರ್ವ ಇರುತ್ತೆ, ಹೆಮ್ಮೆ ಇರುತ್ತೆ. ನಾವು ಎಲ್ಲೇ ಹೋದರೂ ನೀವು ಅವ್ರ ಮಗಳು ಅಲ್ವಾ, ಅವ್ರ ಮಗಳು ಅಲ್ಲ ಅಂತ ಕೇಳ್ತಾ ಇದ್ದಾಗ ಹೆಮ್ಮೆ ಅಂತ ಅನ್ನಿಸ್ತಾ ಇತ್ತು. ಅವರು ಯಾವತ್ತೂ ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳ್ದವರೇ ಅಲ್ಲ, ಕೊನೆಯ ಸಂದರ್ಭದವರೆಗೂ ಕೂಡ ಕೆಲಸ ಮಾಡಿದ್ರು. ಆದರೆ ಆರೋಗ್ಯ ಸರಿ ಇಲ್ದಿದ್ದಂಥ ಕಾರಣಕ್ಕೆ ಒಂದು ಎರಡು ವರ್ಷದಿಂದ ನಾವೇ ಅವರಿಗೆ ಬೇಡ ಅಂತ ಹೇಳಿಬಿಟ್ಟಿದ್ವಿ, ರೆಸ್ಟ್ ಮಾಡಲಿ ಅನ್ನುವಂಥ ಕಾರಣಕ್ಕೆ. ಎರಡು ಸಾವಿರದ ಇಪ್ಪತ್ತ್ಮೂರು ಅಂತ ಕಾಣುತ್ತೆ ಕೊನೆಯದಾಗಿ ಒಂದು ಸಿನಿಮಾದಲ್ಲಿ ಇವರು ನಟಿಸಿದ್ದು. ಅಲ್ಲಿವರೆಗೂ ಸಿನಿಮಾಗಳಲ್ಲಿ ಅಥವಾ ಕಿರುತೆರೆಗಳಲ್ಲಿ ನಟಿಸ್ತಾನೆ ಬಂದಿದ್ದರು, ಒಪ್ಕೊಂಡು ಬರ್ತಾಯಿದ್ರು. ಎಂಥದ್ದೇ ಪಾತ್ರಗಳಾಗಿದ್ರೂ ಕೂಡ ಯಾರಾದರೂ ಡೇಟ್ಸ್ ಕೇಳ್ತಿದ್ದಾರೆ ಅಂತಂದರೆ ಅದಕ್ಕೆ ಒಪ್ಕೊಳ್ತಾ ಇದ್ರು, ಮಾಡ್ತೀನಿ ಅಂತಂದರೆ ಆ ಹುಮ್ಮಸ್ಸು ಅನ್ನೋದು ಅವರಲ್ಲಿ ಇತ್ತು. ನೋಡಿ, ಎಪ್ಪತ್ತಾರು ವರ್ಷ, ಎರಡು ಸಾವಿರದ ಇಪ್ಪತ್ತ ಮೂರರವರೆಗೂ ಇವರು ಕಲಾ ಸೇವೆಯನ್ನು ಮಾಡಿದ್ದಾರೆ ಅಂತ ಅಂದರೆ ಅವರಿಗೆ ಆ ಸೇವೆ ಬಗ್ಗೆ ಇದ್ದಂಥ ವ್ಯಾಮೋಹ ಎಷ್ಟಿತ್ತು ಮತ್ತು ಆ ಸೇವೆ ಬಗ್ಗೆ ಇದ್ದಂಥ ಗೌರವ, ಪ್ರೀತಿ ಎಷ್ಟಿತ್ತು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಈ ಕ್ಷೇತ್ರವನ್ನೇ ಆಯ್ಕೆ ಮಾಡ್ಕೋಬೇಕು, ಬಣ್ಣದ ಲೋಕಕ್ಕೆ ಬರಬೇಕು ಅಂತ ಕೈಯಲ್ಲಿದ್ದಂಥ ಬ್ಯಾಂಕ್ ಉದ್ಯೋಗವನ್ನೂ ಬಿಟ್ಟು ಈ ಕ್ಷೇತ್ರಕ್ಕೆ ಅಂತ ಬರ್ತಾರೆ. ವಯಸ್ಸಾಗೋವರೆಗೂ ತನ್ನ ಕೈಯಲ್ಲಿ ಎಷ್ಟು ಶಕ್ತಿ ಇದೆಯೋ ಅಲ್ಲಿವರೆಗೂ ಯಾವುದೇ ಪಾತ್ರಗಳಾದ್ರೂ ಆ ಪಾತ್ರಗಳಿಗೆ ಜೀವ ತುಂಬಬೇಕು ಅಂತ ನಿರ್ಧರಿಸ್ತಾರೆ. ಅದು ರಂಗಭೂಮಿ ಆಗಿರಲಿ, ಅದು ಸಿನಿಮಾ ಆಗಿರಲಿ, ಅದು ಸೀರಿಯಲ್ ಆಗಿರಲಿ, ಎಲ್ಲದರಲ್ಲೂ ಕೂಡ ಅವರು ನಟಿಸ್ತಾರೆ. ಎಲ್ಲದಕ್ಕೂ ಸೈ ಅಂತ ಹೇಳ್ತಾರೆ. ಯಾವುದೇ ಅವಕಾಶವನ್ನು ಇಲ್ಲ ಅಂತ ಹೇಳಿದವರಲ್ಲ, ಎಲ್ಲ ಅವಕಾಶಗಳನ್ನು ಕೂಡ ಅವರು ಬಳಕೆ ಮಾಡ್ಕೊಳ್ತಾರೆ, ಜನರನ್ನು ರಂಜಿಸ್ತಾರೆ.
ಏ ತಳ್ಬೇಡ್ರು, ಹಿಂದೆ ಬರಕ್ಕೆ ಹೇಳ.
ಹಿಂದೆ ಬಾಣ, ಹಿಂದೆ ಬಾ.
ಲೈಟು.
ಅಣ್ಣ ಸ್ವಲ್ಪ
ಮೇಡಮ್ ಮುಂದೆ ಬನ್ನಿ, ಗ್ಯಾರಂಟಿ ನ್ಯೂಸ್.
ಬಸ್ಲಿ ಬಸ್ಲಿ.
ಆಲೋಜನ್ ಬನ್ರಪ್ಪ, ನಾವು ಬೈಟಕ್ ಹಾಕೋಣ. ಬಣ್ಣ ನಾವು ಅಲ್ಲಿ ಹೋಗೋಣ, ಯಾರ ಬೈಟ್ ಹಾಕೋನವ್ರು. ಬಣ್ಣ ನಾವು ಅಲ್ಲಿ ಹೋಗೋಣ.